ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. 2025ರ September 21ರಂದು ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸೂರ್ಯಗ್ರಹಣದಂದು 5 ದಿನಾಂಕದಂದು ಜನಿಸಿದ ಜನರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಈ ಸೂರ್ಯಗ್ರಹಣದ ಅಶುಭ ಪ್ರಭಾವ ಬೀರಬಹುದು. ಹಾಗಾಗಿ ಆ ಸಂಖ್ಯೆಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯಗ್ರಹಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ವರ್ಷದ ಕೊನೆಯ ಸೂರ್ಯಗ್ರಹಣವು ಸೆಪ್ಟೆಂಬರ್ 21ರ ರವಿವಾರ ಸಂಭವಿಸಲಿದೆ. ಈ ವರ್ಷದ ಸೂರ್ಯಗ್ರಹಣವು ರಾತ್ರಿ 10:59ಕ್ಕೆ ಶುರುವಾಗಿ ಮರುದಿನ ಸೆಪ್ಟೆಂಬರ್ 22ರ 3:23ರವರೆಗೆ ಇರಲಿದೆ. ಈ ಸೂರ್ಯಗ್ರಹಣವು ಮಹಾಲಯ ಅಮಾವಾಸ್ಯೆಯ ದಿನ ಸಂಭವಿಸುವುದು. ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಸೂರ್ಯಗ್ರಹಣದ ದಿನ 5 ಸಂಖ್ಯೆಗಳಂದು ಜನಿಸಿದ ಜನರು ವಿಶೇಷವಾಗಿ ಸಾಕಷ್ಟು ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ಈ ಸಂಖ್ಯೆಗಳಂದು ಜನಿಸಿದ ಜನರು ತಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ನೋಡಬಹುದು. ಈ ಜನರಿಗೆ ಗಾಯ ಅಥವಾ ಅಪಘಾತವಾಗುವ ಅಪಾಯವೂ ಕೂಡ ಇರುವುದು. ಹಾಗಾಗಿ ಈ ವರ್ಷದ ಕೊನೆಯ ಸೂರ್ಯಗ್ರಹಣದ ನಕಾರಾತ್ಮಕ ಪ್ರಭಾವವು ಯಾವ ಸಂಖ್ಯೆಗಳ ಮೇಲೆ ಇರುವುದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸಂಖ್ಯೆ 2. ವರ್ಷದ ಕೊನೆಯ ಸೂರ್ಯಗ್ರಹಣದ ದಿನ ಸಂಖ್ಯೆ 2ನ್ನು ಹೊಂದಿರುವ ಜನರ ಮಾನಸಿಕ ಶಾಂತಿಯು ಭಂಗವಾಗಲಿದೆ. ಈ ದಿನ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ 2ನ್ನು ಹೊಂದಿರುವ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಟೆನ್ಷನ್ ಹೆಚ್ಚಾಗುವ ಸಂಭವವಿದೆ. ಜೊತೆಗೆ ಈ ದಿನ ಸಂಖ್ಯೆ 2ನ್ನು ಹೊಂದಿರುವ ಜನರು ಯಾವುದೇ ಕಾರಣಕ್ಕೂ ತಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ವಾದ, ವಿವಾದ ಅಥವಾ ಜಗಳವನ್ನು ಮಾಡದೇ ಇರುವಂತೆ ಎಚ್ಚರಿಕೆ ವಹಿಸುವುದು ಉತ್ತಮ. ಇಲ್ಲದಿದ್ದರೆ ನೀವು ಸಾಕಷ್ಟು ತೊಂದರೆಗೆ ಒಳಗಾಗುವ ಸಂಭವವಿದೆ. ಕೆಲಸದ ಸ್ಥಳದೊಂದಿಗೆ ಬೇರೆ ಯಾವುದೇ ಸ್ಥಳದಲ್ಲಿಯೂ ಈ ದಿನ ನೀವು ವಾದ, ವಿವಾದ ಅಥವಾ ಜಗಳಗಳಿಂದ ದೂರವಿರುವುದು ಸಾಕಷ್ಟು ಉತ್ತಮವಾಗಿರುವುದು. ಸಂಖ್ಯೆ 3. ಈ ವರ್ಷದ ಸೂರ್ಯಗ್ರಹಣ ಅಶುಭ ಪ್ರಭಾವವನ್ನು ಸಂಖ್ಯೆ 3ನ್ನು ಹೊಂದಿರುವ ಜನರ ಮೇಲೆ ಹೆಚ್ಚಾಗಿ ನೋಡಬಹುದಾಗಿದೆ. ಈ ದಿನ ಸಂಖ್ಯೆ 3ನ್ನು ಹೊಂದಿರುವ ಜನರ ಆರೋಗ್ಯ ಹದಗೆಡುವ ಸಂಭವವಿದೆ. ಈ ಅವಧಿಯಲ್ಲಿ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಯಾವುದಾದರೂ ಆರೋಗ್ಯ ಸಮಸ್ಯೆ ಅಥವಾ ಹೊಟ್ಟೆ ನೋವಿನ ಸಮಸ್ಯೆ ಕಾಡುವ ಸಾಧ್ಯತೆ ಹೆಚ್ಚಾಗಿರುವುದು. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಟೆನ್ಷನ್ ಬಹಳಷ್ಟು ಹೆಚ್ಚಾಗುವ ಸಂಭವವಿದೆ. ಈ ದಿನ ಸಂಖ್ಯೆ 3ನ್ನು ಹೊಂದಿರುವ ಜನರು ಯಾವುದೇ ಕ್ಷೇತ್ರದಲ್ಲಿಯೂ ಹಣವನ್ನು ಹೂಡಿಕೆ ಮಾಡದಂತೆ ಎಚ್ಚರ ವಹಿಸುವುದು ಉತ್ತಮ. ಇಲ್ಲದಿದ್ದರೆ ಧನಹಾನಿ ಆಗುವ ಸಂಭವ ಸಾಕಷ್ಟು ಹೆಚ್ಚಾಗುವುದು. ಸಂಖ್ಯೆ 6.
ಸಂಖ್ಯೆ 6ನ್ನು ಹೊಂದಿರುವ ಜನರಿಗೆ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಸಾಕಷ್ಟು ಚಿಂತೆ ಮತ್ತು ಒತ್ತಡಗಳಿಂದ ಕೂಡಿರುವಂತೆ ಮಾಡಲಿದೆ. ಈ ದಿನ ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಹೆದರಿಕೆ ಉಂಟಾಗುವ ಸಂಭವವಿದೆ. ಈ ದಿನ ನೀವು ಅಪರಿಚಿತ ಜನರನ್ನು ಭೇಟಿಯಾಗಲು ಹೆದರುವಿರಿ. ಅವರೊಂದಿಗೆ ಸ್ನೇಹ ಮಾಡಿಕೊಳ್ಳುವುದು ನಿಮ್ಮ ಚಿಂತೆಗೆ ದೊಡ್ಡ ಕಾರಣವಾಗುವ ಸಂಭವವಿದೆ. ಈ ದಿನ ಸಂಖ್ಯೆ 6ನ್ನು ಹೊಂದಿರುವ ಜನರ ಉತ್ಸಾಹವು ಬಹಳಷ್ಟು ಕಡಿಮೆಯಾಗುವುದು. ಹಾಗೆ ಈ ಅವಧಿಯಲ್ಲಿ ನಿಮಗೆ ಹೆಚ್ಚು ಸುಸ್ತು ಉಂಟಾಗುವ ಸಂಭವವಿದೆ. ಹಾಗಾಗಿ ಈ ದಿನ ನೀವು ಮನೆಯಲ್ಲಿ ವಿಶ್ರಾಂತಿ ಪಡೆಯಲು ಇಚ್ಛಿಸುವಿರಿ. ಈ ದಿನ ಸಂಖ್ಯೆ 6ನ್ನು ಹೊಂದಿರುವ ಜನರು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದಂತೆ ಎಚ್ಚರವಹಿಸುವುದು ಒಳ್ಳೆಯದು. ಸಂಖ್ಯೆ 8. 2025ರ ಕೊನೆಯ ಸೂರ್ಯಗ್ರಹಣದ ದಿನ ಸಂಖ್ಯೆ 8ನ್ನು ಹೊಂದಿರುವ ಜನರು ಮಾನಸಿಕವಾಗಿ ಸಾಕಷ್ಟು ಆಘಾತಕ್ಕೆ ಒಳಗಾಗುವ ಸಂಭವವಿದೆ. ಈ ಅವಧಿಯಲ್ಲಿ ನೀವು ಕೆಲವು ವಿಚಾರಗಳಿಗೆ ಬಹಳ ದುಃಖಕ್ಕೆ ಒಳಗಾಗುವಿರಿ. ಏಕೆಂದರೆ ಕೆಲವು ವಿಚಾರಗಳು ನೀವು ಮನಸ್ಸಿನಲ್ಲಿ ಅಂದುಕೊಂಡಂತೆ ನಡೆಯುವುದಿಲ್ಲ. ಈ ದಿನ ನಿಮ್ಮ ಅನಗತ್ಯ ಖರ್ಚುಗಳು ಸಾಕಷ್ಟು ಹೆಚ್ಚಾಗಬಹುದು. ಇದು ನಿಮ್ಮ ಉಳಿತಾಯದ ಹಣದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುವ ಸಂಭವವಿದೆ. ಸೂರ್ಯಗ್ರಹಣದ ದಿನ ನಿಮ್ಮೊಳಗಿನ ಶಕ್ತಿಯು ಸಾಕಷ್ಟು ಕಡಿಮೆಯಾಗುವುದು. ಹಾಗೆ ಸಂಖ್ಯೆ 8ನ್ನು ಹೊಂದಿರುವ ಜನರ ಮಾನಸಿಕ ಒತ್ತಡ ಹೆಚ್ಚಾಗುವುದರಿಂದ ನೀವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕುವಿರಿ. ಈ ದಿನ ಸಂಖ್ಯೆ 8ನ್ನು ಹೊಂದಿರುವ ಜನರು ಯೋಗ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದೆ. ಸಂಖ್ಯೆ 9. ಇದೇ ಸೆಪ್ಟೆಂಬರ್ 21ರಂದು ಸಂಭವಿಸಲಿರುವ ಸೂರ್ಯಗ್ರಹಣದ ದಿನ ಸಂಖ್ಯೆ 9 ಹೊಂದಿರುವ ಜನರು ಯಾವುದಾದರೂ ವಿಚಾರದಿಂದಾಗಿ ಮನಸ್ಸಿನಲ್ಲಿ ಸಾಕಷ್ಟು ದುಃಖಕ್ಕೆ ಒಳಗಾಗುವ ಸಂಭವವಿದೆ. ಇದು ನಿಮ್ಮ ಚಿಂತೆಗೆ ದೊಡ್ಡ ಕಾರಣವಾಗಬಹುದು. ಹಾಗೆ ಈ ಅವಧಿಯಲ್ಲಿ ನೀವು ಯಾವುದಾದರೂ ತಪ್ಪುಗಳಿಂದ ಪಶ್ಚಾತ್ತಾಪಕ್ಕೆ ಒಳಗಾಗುವ ಸಂಭವ ಹೆಚ್ಚಾಗಿರಲಿದೆ. ಈ ದಿನ ಸಂಖ್ಯೆ 9 ಹೊಂದಿರುವ ಜನರು ಯಾವುದೇ ರೀತಿಯ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರುವುದು ಉತ್ತಮ ಮತ್ತು ಯಾರೊಂದಿಗೂ ವಾದ ವಿವಾದಗಳನ್ನು ಮಾಡದಂತೆ ಎಚ್ಚರವಹಿಸಿ. ಈ ದಿನ ಸಂಖ್ಯೆ 9 ಹೊಂದಿರುವ ಜನರು ಒಂಟಿತನವನ್ನು ಅನುಭವಿಸಬೇಕಾಗಿ ಬರಬಹುದು. ಹಾಗೆ ಸಂಖ್ಯೆ 9ನ್ನು ಹೊಂದಿರುವ ಜನರು ಈ ದಿನ ಯಾವುದೇ ವಾಹನವನ್ನು ಚಲಾಯಿಸುವಾಗ ಬಹಳ ಎಚ್ಚರಿಕೆಯಿಂದ ಇರುವುದು ಅಗತ್ಯ. ಇಲ್ಲದಿದ್ದರೆ ಸಣ್ಣ ಪುಟ್ಟ ಗಾಯ ಅಥವಾ ಅಪಘಾತ ಉಂಟಾಗುವ ಸಂಭವವಿದೆ. ಹಾಗಾಗಿ ಹೆಚ್ಚಿನ ಕಾಳಜಿಯನ್ನು ವಹಿಸುವುದು ಅಗತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.